ಇಳಿದು ಬಾ ತಾಯಿ ಅಭಿನಂದನ ಗ್ರಂಥ, ಪೂಜ್ಯ ವರಕವಿ ಶ್ರೀ ಬೇಂದ್ರೆಯವರ ಒಂದು ಸಂಸ್ಮರಣೆಗಾಗಿ 1977ರಲ್ಲಿ ಪ್ರಕಟವಾದಂಥ ಗ್ರಂಥ. ನಾವು ನನ್ನ ಪೂಜ್ಯ ಗುರುಗಳಾದಂಥ ಶ್ರೀ ಪ್ರಹ್ಲಾದ್ ನರೇಗರವರು ಬರೆದಂಥ ಬೇಂದ್ರೆ ಕಾವ್ಯದಲ್ಲಿಯ ರಸಪ್ರಜ್ಞೆ. ಯಾರವರು? ನನ್ನ ಗುರುಗಳಿವರು. ನಾನು 2006ನೇ ಇಸ್ವಿಯಲ್ಲಿ ಇವರ ಜನ್ಮ ಶತಮಾನೋತ್ಸವ ಬಂದಾಗ ಇದನ್ನು ಈ ಪುಸ್ತಕ ಪ್ರಕಟ ಮಾಡಿದ್ದೆ. ಪ್ರಹ್ಲಾದ್ ನರೇಗಲ್ ಮಾಸ್ತರರು ರವೀಂದ್ರನಾಥ್ ಠಾಕೂರ್ ಅವರ ಹತ್ರ ಹೋಗಿ 5 ವರ್ಷಗಳ ಕಾಲ ಶಿಕ್ಷಣ ಪಡೆದಂಥ ಮಹಾನ್ ವ್ಯಕ್ತಿ. ಸ್ಕೂಲ್ ಟೀಚರಾಗಿ ಸಾವಿರಾರು ಮಕ್ಕಳಲ್ಲಿ ಕನ್ನಡದ ಪ್ರೀತಿಯನ್ನು ಹುಟ್ಟಿಸಿದಂಥವರು. ನನಗಂತೂ ಬಹಳ ತಮ್ಮ ಜೀವನದ ಕೊನೆಯ 8-10 ದಿವಸ ತನಕ ನಾ ಇದ್ದಲ್ಲಿಗೆ ಬಂದು ನನ್ನನ್ನು ಭೇಟಿಯಾಗಿ ಹೋಗ್ತಿದ್ದಂಥ ಮಹಾಮಹಿಮರು. ನಿನ್ನೆ ನಾವು ಎಲ್ಲಿದ್ವಿ? ಆ ನಾಗ್ಪುರ್ ಕಾಂಗ್ರೆಸ್ಗೆ ಧಾರವಾಡದಿಂದ ಕೆಲವು ತರುಣರು ಹೋಗ್ತಾರೆ 1922-23ರಲ್ಲಿ. ಆ ತ್ರಿವರ್ಣ ಧ್ವಜ ಸತ್ಯಾಗ್ರಹಕ್ಕೆ ಹಿಡಿದು ಡಾಕ್ಟರ್ ಹರ್ಡೀಕರ್ ಅವರು ಮತ್ತು ಜೋಗ ಶೀನಪ್ಪ ಮೊದಲಾದ ಸನ್ಮಿತ ಸತ್ಯಾಗ್ರಹಕ್ಕೆ ಹೊರಟಾಗ ಇವರೆಲ್ಲ ಬೇಂದ್ರೆಯವರು ಆ ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು ರೈಲ್ವೆ ನಿಲ್ದಾಣಕ್ಕೆ ಹೋಗಿ ಅವ್ರನ್ನ ಬೀಳ್ಕೊಡ್ಲಿಕ್ಕೆ ಹೋದಾಗ ಒಂದು ಹಾಡು ಬರೆದಿರ್ತಾರೆ ಅವರು. ಬಾವಂದೆಯ ಹೊತ್ತೆ ಬಾಗಿ ಎತ್ತುವೆ ನಿಂದು ನಾಡಗುಡಿಯನ್ನು ಕೈಯೊಳು, ಬಾಬಂದೆಯ ವೀರ ಪೂರ್ವಜರ ಪುಣ್ಯವೇ ಚರಿಸಿಂದು ನನ್ನ ಮೈಯೊಳು, ಜೀವಜ್ಯೋತಿಯ ಬೆಳಕು ನಾಡ ಹಸಿರಿನ ಸೆಳಕು ದೇವರಾಗದಲ್ಲಿ ಬೆರೆಯೇ, ಜಯವೆಂದು ಮುಳುಗಿದನು ದೇಶಭಕ್ತಿಯ ಪೂರ ಬಂದಿರಲು ರಾಷ್ಟ್ರ ನದಿಯೊಳು. ಹೀಗೆ ಆ ಗೌರವ, ಆ ರಾಷ್ಟ್ರಧ್ವಜದ ಹಿಡ್ಕೊಂಡು ಅದನ್ನು ಹೇಳ್ತಾರೆ ಇವರು, ಬರೀತಾರೆ ನಮ್ಮ ಗುರುಗಳು. ದೇಶಭಕ್ತರ ಜೀವಾತ್ಮಗಳು ರಾಷ್ಟ್ರದ ಸಮೃದ್ಧ ಶಕ್ತಿಯೊಂದಿಗೆ ದೈವೀ ಸಂಪತ್ತನ್ನು ಪಡೆದರೆಂಬುದನ್ನು ಕವಿ ನಿರ್ಭೀತವಾಗಿ ಸ್ಮರಿಸುತ್ತಾನೆ. ಯಾರು? ಬೇಂದ್ರೆಯವರು. ದೇಶಭಕ್ತಿಯ ಮಹಾಪೂರದಲ್ಲಿ ತಾನೂ ಮುಳುಗಿ ಮಿಂದು ಪವಿತ್ರನಾದೆಂದು ಧನ್ಯತೆಯ ಉದ್ಗಾರವನ್ನು ತೆಗಿತಾನೆ. 1922ರಲ್ಲೇ ಒಂದು ಗೋಳಿಬಾರ್ ಆಗ್ತದೆ ಧಾರವಾಡದಲ್ಲೇ, ಯಾರೋ ಒಬ್ಬರು ಸಾಯ್ತಾರೆ. ಆವಾಗ ತರುಣ ಇವು ರಂಗರಾಜ್ ದಿವಾಕರ್, ಕಬ್ಬೂರು ಇಂಥವ್ರನ್ನೆಲ್ಲ ಹಿಡಿದು ಉಗ್ರ ಕಠೋರ ಶಿಕ್ಷೆಗೆ ಒಳಗಾಗ್ತಾರೆ ಇನ್ನೂ ಅನೇಕರನ್ನು. ಆವಾಗ ತರುಣ ತಪಸ್ವಿ ಅಂಥೇಳಿ ಒಂದು ಹಾಡನ್ನು ಬರೀತಾರೆ. ಎಷ್ಟು ಕಷ್ಟಪಟ್ಟು ಆತ ಆ ತಪಸ್ವಿ ಅಂದರೆ ಇವರೆಲ್ಲರೂ ಈ ತರುಣರನ್ನೆಲ್ಲರೂ ತರುಣ ತಪಸ್ವಿ ಅವ್ರು ಎಷ್ಟೋ ತಮ್ಮ ಉತ್ಸಾಹವನ್ನು ತಮ್ಮ ಆದರ್ಶವನ್ನು ಎಲ್ಲ ಕಳ್ಕೊಂಡು ಬಿಟ್ಟಿರ್ತಾರೆ. ಆವಾಗ ಅವರು ಬರೀತಾರೆ, ಮತ್ತೆ ಹುರುಪಿಗೆದ್ದು ಏನೇನೋ ಮಾಡಿ ಕೋರ್ಟ್ನೊಳಗೆ ಅವರು ಎಚ್ಚರಗೊಳ್ತಾರೆ ತಮ್ಮ ಜೈಲಿನೊಳಗೆ, ನಾವಿಲ್ಲ, ನಾವು ಮಾಡ್ತಿರುವಂಥ ಕಾರ್ಯ ಸರಿಯದ ಅಂಥೇಳಿ. ಅದು ದೀರ್ಘವಾದ ಕವನ ತರುಣ ತಪಸ್ವಿ. ಕೊಲ್ಲು ಕೊಲ್ಲುವೆನೆಂದು ಕೊಲ್ಲುತ್ತಿರುವವನು ಕೊಲ್ಲುವನೇ, ಕಾಯುವವ ಯಮನ ಯಮನಿಹನು, ದೇವನನುಮತಿಯಿಂದ ಬೆಂಕಿ ಉರಿಯುವುದು, ದೇವನನುಮತಿಯಿಂದ ಗಾಳಿ ಹರಿಯುವುದು ಅಂಥೇಳಿ ದೇವರನ್ನು ನಂಬಿ ನಮಸ್ಕಾರ ಮಾಡಿದಾಗ ಮುಂದವರ ಚೇತನದ ಚಲುವು ಚೇತರಿಸಿಕೊಂಡು ಏಳುತ್ತದೆ. ಆವಾಗ ಉಧೋ ಉಧೋ ಒಳಗಿರುವ ಬೆಳಕ ಬೆಳಕೆ, ಉಧೋ ಉಧೋ ಹೊರಗೆ ಹರಿ ಏಕೆ ಒಳಕೆ, ನನ್ನ ಹತ್ರ ಆ ಚೇತನ ಬಾ, ಆ ಉತ್ಸಾಹ ಬಾ ಅಂಥೇಳಿ ಹಾಡುವಂಥ ಈ ಹಾಡನ್ನು ನೋಡಿ ಹಾಡ್ತಾ ಇರ್ತಾರಂತ ರೂಮ್ನೊಳಗೆ. ಆವಾಗ ಬಾಗಲು ತೆಗಿತದ, ಅವ್ರು ಬಿಡುಗಡೆ ಹೊಂತಾರೆ ಅಂತ ಬರ್ದಾರೆ. ಈ ರೀತಿ ಅದ್ಭುತವಾದಂಥ ಒಂದು ಕವನವನ್ನು ಬರೆದು ಕೊಟ್ಟಿರ್ತಾರೆ. ಇನ್ನು ಈ ಜನ್ಮಭೂಮಿ ಬಗ್ಗೆ ಧಾರವಾಡದ ಭಾಳ ಅವ್ರಿಗೆ, ಧಾರವಾಡನ ಜನ್ಮಭೂಮಿ, ಭಾರತ ಭೂಮಿ, ಕನ್ನಡ ತಾಯಿ ಭೂಮಿ ಎಲ್ಲ ಒಂದೇ ಅವ್ರಿಗೆ. ಇನ್ನು ಒಂದು ಎರಡು ಕವನಗಳು ಭಾಳ ವಿಚಿತ್ರವ. ಕನ್ನಡದ ಕಂದವ್ವನ ಲಾಲಿ ಅಂಥೇಳಿ ನಾದಲೀಲಿಯೊಳಗೆ ಮುಂದೆ ಪ್ರಕಟ ಆಯ್ತದು. ಅದಾದ್ರೆ ಬರೆದದ್ದು ಭಾಳ ವರ್ಷಗಳ ಹಿಂದೆ, 1970ರ 20ರ ಪೂರ್ವದಲ್ಲಿ, ಸಾರಿ ನಮಸ್ಕಾರ, 1920ರ ಪೂರ್ವದಲ್ಲಿ ಬರೆದಾಗ ಅಲ್ಲಿ ತನುಜಾತೆ ಅಂತ ಶಬ್ದವನ್ನು ಉಪಯೋಗ ಮಾಡ್ಯಾರ. ಯಾರು? ಬೇಂದ್ರೆಯವರು. ಮುಂದಕ್ಕದನ್ನು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಸಹಿತ ಉಪಯೋಗ ಮಾಡ್ಯಾರ. ನೋಡ್ರಿ, ಎರಡು ದೊಡ್ಡ ಕವಿ ಹೃದಯಗಳು ಯಾವ ರೀತಿ ಆ ಒಂದು ಪದವನ್ನು ಹಿಡಿದು ಅಂತ ಅನ್ನೋದು ಬಹಳ ಮುಖ್ಯದ ಇಲ್ಲಿ ವಿಚಾರ. ಅದು ಈ ಕವನ ಏನದ ಅಂತಲ್ಲ, ಇದೊಂದು ನಮೂನೆ ಸಂವಾದ ರೂಪದಲ್ಲಿದ್ದಂಥ ಕವನ. ಕನ್ನಡವ್ವನ ಕಂದವ್ವನ ಲಾಲಿ. ಓರ್ವ ತಾಯಿಯು ತನ್ನ ಕೂಸಿರುವ ತೊಟ್ಟಿಲವ ಕೈಯಿಂದ ತೂಗುತಿಹಳೋ, ಪೂರ್ವ ಪಶ್ಚಿಮ ಘಟ್ಟದಲ್ಲಿ ಪಟ್ಟಿರುವಂಥ ನಾಡನ್ನೇ ನೂಗುತಿಹಳೋ. ಸಹ್ಯಾದ್ರಿ ಶಿಂಗದಣೆ ನನ್ನ ತುಂಗಸ್ತನದ ಹಾಲು ಕುಡಿದಿನ್ನು ಜೋಜೋ, ನಾಳೆ ಬೆಳಗಿನವರೆಗೆ ಮಲಗು ಸಂಪಿಂಪಾಗಿ ಆತ್ಮ ತನುಜಾತೇ ಜೋ ಜೋ.
ಇದೊಂದು ಅದ್ಭುತವಾದ ಹಾಡು. ಈ ಹಾಡನ್ನು ಕೈಲಾಸಂ ಕನ್ನಡ ಕೋರ್ವನೆ ಕೈಲಾಸಂ ನೋಡ್ತಾರೆ, ಕೇಳ್ತಾರೆ, ಓದ್ತಾರೆ. ರೀ ರೀ ಯಾರಿವರು ಅಂಬಿಕಾತನಯ ದತ್ತನ್, ಯಾರ್ಯವರು ಯಾರ್ಯವರು ಅಂಥೇಳಿ ಇಷ್ಟ ಆ ಹಾಡಿನ ಮೇಲೆ ಮೋಹಗೊಳ್ತಾರಲ್ಲ. ಮತ್ತು ರಾಜರತ್ನಮ್ಮವರನ್ನು ತೋರಿಸ್ತಾರೆ, ಅವ್ರು ಕೇಳ್ತಾರೆ, ಹೌದು ಇದು ಅಲ್ಲಿದ್ದ ಧಾರವಾಡದಲ್ಲಿದ್ದಾರೆ ಅಂಬಿಕಾತನಯ ದತ್ತಂತೆ ಅವರು ಬರೆದಂಥದ್ದು ಭಾಳ ಅದ್ಭುತವಾಗಿದೆ. ಅದನ್ನು ಅನೇಕ ಸಭೆಗಳಲ್ಲಿ ಕೈಲಾಸಂ ಓದ್ತಾರ, ಅಭಿನಯ ಮಾಡ್ತಾರೆ. ತಾವು ಎರಡು ಧ್ವನಿಯಲ್ಲೇ, ಒಂದು ತಾಯಿಯ ಧ್ವನಿ, ಇನ್ನೊಂದು ಮಗುವಿನ ಧ್ವನಿ, ಎರಡರಲ್ಲಿನೂ ಅಂದು ಅಂದು ತೋರಿಸಿ ನಾಟ್ಯಾಭಿನಯ ಮಾಡಿ ಭಾಳ ಸಂತೋಷ ಪಡ್ತಾರಂತ ಅವಾಗ 30-40ರ ದಶಕದಲ್ಲಿ. ಅದ್ಭುತ ಅಲ್ಲ. ಮತ್ತೊಂದು ಕವನ, ಅದೊಂದು ಕನಸಿನೊಳಗೊಂದು ಕನಸು, ನನಗೂ ಭಾಳ ಸೇರಿದಂಥ ಕವನ, ಅದ್ಭುತವಾದಂಥ ಕವನ. ನಾನು ಭಾಳ ಹಾಡ್ತಾ ಇದ್ದೆ ಅದನ್ನು. ಕನಸಿನೊಳಗೊಂದು ಕನಸು ಅದ್ಭುತವಾದಂಥ ಕವನ, ನನಗೆ ಆಶ್ಚರ್ಯ ಅನ್ನಿಸ್ತದೆ. ಕನಸಿನೊಳಗೊಂದು ಕನಸು ಅದು ಒಂದು ಅದ್ಭುತವಾದ ಗರಿ ಕವನ ಸಂಕಲನದೊಳಗೆ ಇರುವಂಥ ಕವನದು. ಅದು ಎಷ್ಟು ಆ ತಾಯಿಯ ಮಕ್ಕಳ ಸಂವಾದ, ಇದು ಸಹಿತ ಕೈಲಾಸಂ ಅವ್ರ ಕೈಯಾಗ ಸಿಕ್ಕಿಬಿಡ್ತದೆ. ಇಲ್ಲಿ ತಾಯಿ ಮಗ ಇವರಿಬ್ಬರ ಸಂವಾದ ನೋಡ್ರಿ. ಯಾರು ನಿಂದವರಲ್ಲಿ ತಾಯಿ ಎಂದೇ, ಯಾರು ಕೇಳುವರೆನಗೆ ಯಾಕೆ ತಂದೆ. ತಾಯಿ ಉತ್ತರ, ನನ್ನ ಯಾಕೆ ಕೇಳ್ತೀರಪ್ಪ, ಯಾರು ಕೇಳೋರು ಇದ್ದೀರಿಲ್ಲಿ ಅಂತೇಳಿ. ಕೈಲಾಸಮ್ಮ ಅದ್ಭುತವಾಗಿ ಹಾಡಿ ನಟಶ್ರೇಷ್ಠರು ನಾಟಾಚಾರ್ಯರಾದ ಪರಮಪ್ರಿಯ ಪ್ರಾತಸ್ಮರಣೀಯ ತ್ಯಾಗರಾಜ ಪರಮೇಶ್ವರಂ ಕೈಲಾಸಂ ಅವರ ಅದ್ಭುತ ಅವಿಸ್ಮರಣೀಯ ನಾಟ್ಯಾಭಿನಯದ ಆ ಕಾರ್ಯಕ್ರಮವು ರಾಜಕೀಯ ಚಳವಳಿಗೆ ಸಾಹಿತ್ಯಕರು ಇತ್ತ ಅತ್ಯದ್ಭುತ ಕಾಣಿಕೆಯಾಗಿತ್ತು ಅಂತ ನಮ್ಮ ನರೇಗಲ್ ಮಾಸ್ತರ್ ಬರೀತಾರೆ ಇಲ್ಲಿ. ನಾಡ ಹಬ್ಬದ ಸಾವಿರಾರು ಸಭೆಗಳಲ್ಲಿ ಆ ಪದ್ಯ ಇಂದು ಅತ್ಯಂತ ಜನಪ್ರಿಯವಾಗಿತ್ತು. ತಾಯಿ, ಭಾರತ ಮಾತೆ, ಕನ್ನಡ ಮಾತೆ ಎಲ್ಲರಿಗೂ ಅಪ್ಲೈ ಮಾಡ್ಬೋದು ಇದು. ಏನು ಎಷ್ಟು ಚಂದ ಹಾಡ್ರಿ, ಏನು ಹಾಡೋದು ಅಂತ. ಆಪ್ತರಿಲ್ಲವೇ ನಿನಗೆ ಇಷ್ಟರಿಲ್ವೇ, ಗುಪ್ತರಾದರೂ ಏನು ಇಷ್ಟರಲ್ಲೇ, ಮನೆಯಿಲ್ಲವೇ ಇರಲು ಪರದೇಶಿಯೇನು, ಮನೆಯು ಮುನಿದೆದ್ದಿರಲು ಯಾದೇಶವೇನು. ಅಬ್ಬಾ, ಏನದ ಅಂತೇಳಿ ಕಡೆ ತನಕ ಅದನ್ನು ಚಂಡಿ ಚಾಮುಂಡಿ ಪೇಳ್ಬೇಕಾದುದೇನು. ಕಡಿಕೆ ಕವಿ ಹಿಂಗೆ ಉದ್ದೇಶ ಮಾಡ್ತಾನೆ, ಚಂಡಿ ಚಾಮುಂಡಿ ನಿನಗೇನು ಬೇಕು ಕೇಳಂತಾನೆ. ಆವಾಗ ಗಂಡು ಸಾದರೆ ನಿನ್ನ ಬಲಿ ಕೊಡುವೆಯೇನು.
ಮನವು ನಡುಗಿತು, ತನುವು ನವಿರಿಗೊಳಗಾಯಿತು, ನೆನವು ನುಗ್ಗಿತು, ಹೊರಗೆ ಕಂಡೇ ಬೆಳಗಾಯಿತು. ಎಂಥ ಹಾಡ್ರಿ ಇದು, ಎಂಥ ಹಾಡು ಅನಿಸ್ತು, ಅದ್ಭುತ ಹಾಡಲ್ಲ ನೋಡ್ರಿ. ಹಿಂದೆ ಬೇಡ ಬಂದಿಹೆ ಏನು ಏನಾದರೊಂದು ಕೇಳ್ತಾನೆ, ಏನು ಕೇಳಿಕ್ಕೆ ಬಂದಿನಮ್ಮ, ನಾ ಏನು ಕೊಡಲಿ? ಹೌದು, ಬೇಡಿದರೆ ಕೊಡೆ, ಬೇಡಿದರೆ ಬೇಡಿದುದ ಕೊಡುವೆಯಾ ಎಂದು, ಅಹುದು ಕೊಡುವೆನು ಎಂದು ನಾನೆನ್ನಬಹುದೇ, ಬಹುದು ಗಿಹುದಿನ ಶಂಕಿ ವೀರನಹುದೇ. ಹೇಳ್ತಾಳೆ ತಾಯಿ, ನೀನು ವೀರನಲ್ಲೇ, ಬಹುದು ಗಿಹುದು ಅಂತೀಯಲ್ಲ ಅಂಥೇಳಿ. ಹಿಂಜರಿವ ಅಂಜಿಕೆಯು ಹಿಡಿದಿವುದು ಕೈಯ, ಮುಂಜರವ ಹುರುಪಿನೊಡೆ ಮುಂದೆ ಬಾರಯ್ಯ ಅಂಥೇಳಿ ಆ ಅದ್ಭುತವಾದಂಥ ಇದು ಅದು ಆವಾಗಿನ ಕಾಲಕ್ಕೆ 1930-40ರ ದಶಕದಲ್ಲಿ ಬರೆದಂಥ ಆ ಹಾಡ್ತಿರುವಂಥ, ಅದಕ್ಕೂ ಮುಂಚೆ ಬರೆದಿದ್ದರು, ಗರಿಯೊಳಗೆ ಪ್ರಕಟ ಆಗ್ಯದ ಅಂದ್ಮೇಲೆ ಅದಕ್ಕಿಂತ ಭಾಳ ಮುಂಚೆ ಬರೆದಂಥ ಕವನ. ನಮಸ್ಕಾರ, ರಾಷ್ಟ್ರಪ್ರಜ್ಞೆ ಆ ಕವನ.